ನಮಗೆ ಭಾರತೀಯ ಜನತಾ ಪಾರ್ಟಿಗೆ ನಮಗೆ ಸಂಪೂರ್ಣ ಗೌರವ ಮತ್ತು ವಿಶ್ವಾಸ ಮಹಾತ್ಮ ಗಾಂಧಿ ಅವ್ರ ಮೇಲೆ ಇರುವಂತದ್ದು ಬಹಳ ಸ್ಪಷ್ಟವಾಗಿದೆ. ಅವ್ರ ಮೇಲೆ ಅತಿಯಾದ ನಮಗೆ ಗೌರವನೂ ಇದೆ, ನಂಬಿಕೆನೂ ಇದೆ. ಈ ನಾಮಕರಣವನ್ನು ಮಾಡುವಂಥದ್ದು ವಿಕಸಿತ್ ಭಾರತ್ ಅನ್ನುವಂಥದ್ದು ಪ್ರತಿಯೊಬ್ಬ ಭಾರತೀಯನಲ್ಲೂ ಕಾಣಬೇಕು. ಪ್ರತಿಯೊಬ್ಬ ವ್ಯಕ್ತಿ ಯಾವ ರೀತಿ ಅಭಿವೃದ್ಧಿ ಹೊಂದಂತ ರಾಷ್ಟ್ರವಾಗಬೇಕು, ವಿಕಸಿತ್ ಭಾರತ್ ಆಗ್ಬೇಕು ಅಂದ್ರೆ ಯಾವ ರೀತಿಯ ಪ್ರಯತ್ನಗಳು ಇಪ್ಪತ್ತು ನಲವತ್ತೇಳಕ್ಕೆ ಇಟ್ಕೊಂಡಿರುವಂತ ಒಂದು ಗುರಿ ಇದು. ಇವತ್ತೇನು ನರೇಂದ್ರ ಮೋದಿ ಅವರು ಈ ಕಾಲಕ್ಕೆ ನಾವು ಎಲ್ಲವನ್ನು ಇಲ್ಲೇ ಮಾಡ್ತೀವಿ ಅನ್ನೋದಲ್ಲ, ಒಂದು ಗುರಿ ಇಟ್ಕೊಂಡು ನಾವು ಪ್ರತಿಯೊಬ್ಬ ಭಾರತೀಯನು ಹೇಗೆ ಇದಕ್ಕೆ ತೊಡಗಿಸ್ಕೋಬೇಕು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿರುವಂತ ಉದ್ದೇಶವಾಗಿದೆ.
ಅಲ್ಲ ಅಲ್ಲ ಸರ್, ಈಗ
ಹಾಗಾಗಿ ಕಾಂಗ್ರೆಸ್ಗೆ ಯಾವಾಗಲೂ ದುರುದ್ದೇಶ ಬಿಟ್ರೆ ಸದುದ್ದೇಶ ಇಲ್ವೇ ಇಲ್ಲ. ಅವರ ರಾಷ್ಟ್ರ ಕಟ್ಟೋದ್ರಲ್ಲಿ ಇನ್ನ ಹೆಚ್ಚಿನ ಸ್ಪಷ್ಟತೆ, ಇನ್ನು ಉತ್ತಮವಾಗಿ ಪ್ರಯತ್ನ ಮಾಡೋದ್ರಲ್ಲಿ ಅವರ ಗುರಿ ಇಲ್ಲ.
ಹೆಸರು ಬದಲಾವಣೆ ಆದ್ರೆ ವಿಕಸಿತ ಭಾರತ ಆಗುತ್ತೆ.
ಖಂಡಿತ ಇವತ್ತು ವಿಕಸಿತ್ ಭಾರತ್ ಅಂದ್ರೆ ಪ್ರತಿಯೊಬ್ಬ ನೂರ ನಲವತ್ತು ಕೋಟಿ ನಾಗರಿಕರಿಗೆ ತಿಳುವಳಿಕೆ ಆಗ್ಬೇಕು ಅಂದ್ರೆ ವಿಕಸಿತ್ ಭಾರತ್ ಅಂದ್ರೆ ಎಷ್ಟು ಜನ ಹೇಳಲಿಕ್ಕಾಗುತ್ತೆ ಹೇಳಿ? ವಿಕಸಿತ್ ಭಾರತ್ ಅನ್ನುವಂಥದ್ದು ನಮ್ಮ ಗುರಿಯಾಗಿರೋದು ಇಪ್ಪತ್ತು ನಲವತ್ತೇಳು ಒಳಗೆ ಏನೆಲ್ಲ ಪ್ರಯತ್ನ ಮಾಡಬೇಕು, ಏನೆಲ್ಲ ನಮ್ಮ ನಡೆ ಆಗಿರ್ಬೇಕು, ಪ್ರತಿಯೊಬ್ಬ ವ್ಯಕ್ತಿನೂ ಒಬ್ಬ ಜವಾಬ್ದಾರಿಯುತವಾಗಿ ಈ ದಿಕ್ಕಲ್ಲಿ ಪ್ರಯತ್ನ, ಎಲ್ಲರ ಪ್ರಯತ್ನದಿಂದ ವಿಕಸಿತ್ ಭಾರತ ಅನ್ನು ಮಾಡ್ಲಿಕ್ಕಾಗುತ್ತೆ. ಕೆಲವೇ ವ್ಯಕ್ತಿಗಳಿಂದ ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ಎಲ್ಲರೂ ಭಾಗಿಗಳಾಗ್ಬೇಕು.
ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಹೆಸರು ಬದಲಾವಣೆ ಬಿಜೆಪಿಯೇ ಸರಿಯಾ?
ಸರಿ, ನಾವು ಮಹಾತ್ಮ ಗಾಂಧಿಯವರ ಕಲ್ಪನೆ ಏನು? ಸ್ವರಾಜ್ಯ ಕಾಣ್ಬೇಕು ಅನ್ನೋಂಥದ್ದು. ಬರೀ ನನ್ನ ಹೆಸರು ಇಟ್ಕೊಳ್ಳಿ ಅಂತ ಏನು ಮಹಾತ್ಮ ಗಾಂಧಿ ಅವ್ರು ಯಾರಿಗೇನು ಹೇಳಿರ್ಲಿಲ್ಲ. ನನ್ನ ಹೆಸರು ಇಟ್ಕೊಂಡು ನನ್ನ ಹೆಸರಲ್ಲಿ ನೀವೇನ್ ಬೇಕಾದ್ರೂ ತಪ್ಪನ್ನು ಮಾಡಿ, ಈ ಮಹಾತ್ಮ ಗಾಂಧಿ ಅವ್ರ ಹೆಸರು ಇಟ್ಕೊಂಡು ಈ ಗಾಂಧಿ ಕುಟುಂಬದವರು ಆ ಅವರ ಕುಟುಂಬನೇ ಗಾಂಧಿ ಕುಟುಂಬವನ್ನು ಮಾಡ್ಕೊಂಡು ಈ ಕಾಂಗ್ರೆಸ್ ಪಕ್ಷದವ್ರ ಮತಯಾಚನೆ, ಅವ್ರ ಅವತ್ತೇ ಕಾಂಗ್ರೆಸ್ ಪಕ್ಷನ ವಿಸರ್ಜನೆ ಮಾಡಿ ಅಂತ ಹೇಳಿದ್ರು. ವಿಸರ್ಜನೆಯನ್ನ ಮಾಡಿ ಮುಂದಕ್ಕೆ ಹೋಗಿ ಅಂತ ಅವ್ರ ಮಾತು ಕೇಳಿದಾರ? ವಿಸರ್ಜನೆಯನ್ನು ಕಾಂಗ್ರೆಸ್ ಪಕ್ಷನ ಮಾಡ್ಲಿಲ್ಲ. ಗಾಂಧಿ ಅವ್ರ ಹೆಸರನ್ನ ಇವ್ರ ಕುಟುಂಬಕ್ಕೆ ಹೆಸರಿಟ್ಕೊಂಡು ಅವ್ರ ಹೆಸರನ್ನ ದುರ್ಬಳಕೆ ಮಾಡ್ತಿರುವಂತಾರ ಅಂತ ಕುಟುಂಬವೇ, ಅಂತ ವ್ಯಕ್ತಿಗಳೇ ಕಾಂಗ್ರೆಸ್ ಪಕ್ಷ. ಈ ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಹತ್ವ, ಅವರ ಮಾತಿಗೆ ಏನು ಮಹತ್ವ ಕೊಡುವಂತ ಪ್ರಶ್ನೆನೇ ಇಲ್ಲ.
ಸರ್, ಉತ್ತರ ಕನ್ನಡದಲ್ಲಿ ಅಧಿವೇಶನ ನಡೆಸ್ತಾ ಇದ್ದೀರಿ, ವೃತ್ತಿ ಇದೆ, ಒಂದೇ ದಿನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಈ ಎರಡು ಪಕ್ಷ, ವಿರೋಧ ಪಕ್ಷ, ಆಡಳಿತ ಪಕ್ಷ ಎರಡು ಕೂಡಿ ಈ ಉತ್ತರ ಕನ್ನಡದಲ್ಲಿ ಮಲತಾಯಿ ಧೋರಣೆ ತೋರಿಸ್ತಾ ಇದ್ರಿ ಅಂತ ಹೇಳಿ ಜನ ಆರೋಪ ಮಾಡ್ತಾರೆ.
ನೋಡಿ, ಖಂಡಿತ ನೋಡ್ರಿ, ಇವತ್ತಿನ ಚರ್ಚೆ ಸರ್ಕಾರ ಏನನ್ನ ಮಾಡ್ಬೇಕು ಅಂತ ಬಹಳ ಸ್ಪಷ್ಟವಾಗಿ ಇವತ್ತೆಲ್ಲ ಸದಸ್ಯರುಗಳು ತಿಳಿಸಿದ್ದಾರೆ. ಈ ಸಲಹೆಗಳನ್ನ ತಗೊಂಡು ಸರ್ಕಾರ ಅನುಷ್ಠಾನವನ್ನು ಮಾಡಬೇಕು, ಆ ದಿಕ್ಕಿನಲ್ಲಿ ಪ್ರಯತ್ನಗಳನ್ನ ಮಾಡಬೇಕು. ಈ ಪ್ರಯತ್ನವನ್ನ ಮಾಡದೆ ಬರೀ ನೆಪ ಮಾತ್ರದಲ್ಲಿ ಮಾತುಗಳನ್ನ ಕೇಳುವಂತ ಕೆಲಸಗಳು ಆಗ್ತಿದೆ. ಖಂಡಿತ ಈ ದಿಕ್ಕಿನಲ್ಲಿ ಶಿಕ್ಷಣದಲ್ಲಿ ಬಹಳಷ್ಟು ಸುಧಾರಣೆಗಳನ್ನ ಕಾಣಬೇಕು, ಆರೋಗ್ಯ ಕ್ಷೇತ್ರದಲ್ಲಿ ಕಾಣಬೇಕು, ಮೂಲಭೂತ ಸೌಕರ್ಯದಲ್ಲಿ ಮತ್ತು ಭ್ರಷ್ಟಾಚಾರ ಈ ಭ್ರಷ್ಟಾಚಾರ ಮುಕ್ತವಾಗಿ ಮಾಡಿದ್ರೆ ಇನ್ನ ಹೆಚ್ಚಿನ ನಾವು ಅಭಿವೃದ್ಧಿಯನ್ನ ಕಾಣಲಿಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿದೆ. ಒಟ್ಟಾರೆ ಈ ದಿಕ್ಕಿನಲ್ಲಿ ಎಲ್ಲರೂ ಪ್ರಯತ್ನವನ್ನು ಮಾಡಬೇಕು. ಪ್ರತಿಪಕ್ಷವಾಗಿ ಸರ್ಕಾರ ವಿಫಲವಾದಾಗ ಸರ್ಕಾರ ವಿಫಲವಾದಾಗ ಸರ್ಕಾರಕ್ಕೆ ಮನವರಿಕೆ, ತಿಳುವಳಿಕೆ ಅನ್ನು ಕೊಡ್ಲಿಕ್ಕೆ ಇವತ್ತು ಪ್ರತಿಪಕ್ಷ ಜವಾಬ್ದಾರಿಯುತವಾಗಿ ನಮ್ಮ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಸರ್, ಹದಿಮೂರು ಹದಿಮೂರು ಅಧಿವೇಶನ ಆದ್ರೂ ಉತ್ತರ ಕರ್ನಾಟಕಕ್ಕೆ ನ್ಯಾಯ ಕೊಟ್ಟಿಲ್ಲ. ಇನ್ನು ಎಷ್ಟು ಅಧಿವೇಶನ ಮಾಡೋದಿದ್ದೀರಿ?
ಈ ದಿಕ್ಕಲ್ಲಿ ಯಾವತ್ತು ಸರ್ಕಾರಗಳು ಇನ್ನ ಹೆಚ್ಚಿನ ಆದ್ಯತೆ ಕೊಟ್ಟು ಕೆಲಸ ಮಾಡ್ಬೇಕಾಗ್ಬೇಕಾಗುತ್ತೆ, ಕೆಲಸ ಮಾಡುವಂತದ್ದಾಗುತ್ತೆ. ಮತ್ತೆ ಎಲ್ಲರೂ ಸೇರಿ ಎಲ್ಲರೂ ಕೂಡಿ ಮಾಡುವಂತ ಕೆಲಸ ಈ ದಿಕ್ಕಲ್ಲಿ ಪ್ರಾಮಾಣಿಕ ಪ್ರಯತ್ನ ಆಗ್ತಿರುವಂತದ್ದು.
ಸರ್, ದುಡ್ಡು ಹೋಗಿದಾವಲ್ಲ, ಕೋಟಿ ಕೋಟಿ ದುಡ್ಡು ಹೋಗೈತೆ
ಅದಕ್ಕೆ ಹೇಳಿದೆ ಭ್ರಷ್ಟಾಚಾರ ಭ್ರಷ್ಟಾಚಾರ ಮುಕ್ತ ಮಾಡಬೇಕು. ದುಡ್ಡು ಎಲ್ಲಿ ಹೋಗಿದೆ ಅಂತ ನೋಡ್ಬೇಕು. ಯಾವ ರೀತಿ ಗುಣಮಟ್ಟದ ಕಾರ್ಯಗಳು, ಕೆಲಸಗಳು, ಅಭಿವೃದ್ಧಿಗಳಾಗಿದೆ, ಯಾರ ಜೇಬಿಗೆ ಹೋಗಿದೆ, ಯಾರು ಸದ್ಬಳಕೆ ಆಗಿದ್ಯಾ, ದುರ್ಬಳಕೆ ಆಗಿದ್ಯಾ ಅನ್ನೋಂಥದ್ದೆಲ್ಲ ಬಯಲಿಗೂ ಬರುವಂತದ್ದು.
ಸರ್. ಈಗ ಅಧಿವೇಶನದಲ್ಲಿ ಹೋಟೆಲ್ಗಳು ಮತ್ತೆ ಕ್ಯಾಂಟೀನ್ಗಳು ಬೆಳವಣಿಗೆ ಆಗ್ತಾ ಇದಾವೆ, ಅಭಿವೃದ್ಧಿ ಏನು ಆಗ್ತಾ ಇಲ್ಲ ಅಧಿವೇಶನದಿಂದ. ಹದಿಮೂರು ಅಧಿವೇಶನ ಏನು ಉಪಯೋಗ ಇಲ್ಲ ಅಂತ ಹೇಳಿ.
ಖಂಡಿತ ಅಭಿವೃದ್ಧಿ ಆಗ್ತಿದೆ. ಅಭಿವೃದ್ಧಿ ಆಗ್ಲಿಲ್ಲ ಅಂದ್ರೆ ಆಗುತ್ತಾ? ಅಭಿವೃದ್ಧಿ ಆಗ್ತಿದೆ, ಇನ್ನ ಬಯಸಿದ ಮಟ್ಟದಲ್ಲಿ ಆಗ್ತಿಲ್ಲ, ಬಯಸಿದ ಮಟ್ಟದಲ್ಲಿ ಆಗ್ತಿಲ್ಲ.
ಸಂಪೂರ್ಣ ನ್ಯೂಸ್, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.